ಎಂ,ಇ,ಎಸ್ ಗೂಂಡಾವರ್ತನೆ ಖಂಡಿಸಿ ಕರುನಾಡು ಯುವ ಪ್ರಜಾ ವೇದಿಕೆಯಿಂದ ಪ್ರತಿಭಟನೆ. ಎಂ,ಇ,ಎಸ್ ಗೂಂಡಾವರ್ತನೆ ಖಂಡಿಸಿ ಕರುನಾಡು ಯುವ ಪ್ರಜಾ ವೇದಿಕೆಯ ರಾಜ್ಯಾಧ್ಯಕ್ಷ ಆರ್.ಬಿ. ಕೊಪ್ಪದ್ ಮತ್ತು ಕರವೇ ಯುವ ಶಕ್ತಿ ರಾಜ್ಯಾಧ್ಯಕ್ಷರಾದ ವಿಜಯ್ ಕುಮಾರ್ ಅವರ ನೇತೃತ್ವದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಇಟ್ನಾಳ್ ಟೋಲ್ ಹತ್ತಿರ ಮಹಾರಾಷ್ಟ್ರದ ಲಾರಿಗಳನ್ನು ತಡೆದು ಗುಲಾಬಿ ಹೂ ನೀಡಿ ಮನವೊಲಿಸುವುದರ ಮೂಲಕ ಮಹಾರಾಷ್ಟ್ರದ ಎಂ,ಇ,ಎಸ್ ಗುಂಡಾಗಳ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದರು. ನಾವು ಕರ್ನಾಟಕದ ಕನ್ನಡಿಗರು, ನಮ್ಮ ಮನಸ್ಸು ಗುಲಾಬಿ ಹೂವಿನಂತೆ. ನಾವು ಎಂ,ಇ,ಎಸ್ ಗುಂಡಾವರ್ತನೆ ತೋರೋದಿಲ್ಲ. ನಮಗೆ ಹೂ ಕೊಡೋದು ಗೊತ್ತು, ಹೋರಾಟ ಮಾಡೋದು ಗೊತ್ತು. ಮಹಾರಾಷ್ಟ್ರದ ಎಂ,ಇ,ಎಸ್ ಗುಂಡಾಗಳು ನಮ್ಮ ಕನ್ನಡಿಗರ ಮೇಲೆ ದೌರ್ಜನ್ಯ ನಡೆಸಿದರೆ ಮಹಾರಾಷ್ಟ್ರ ಒಳಗಡೆ ನುಗ್ಗಿ ಧೂಳು ಎಬ್ಬಿಸೋದು ಗೊತ್ತು ಎಂದು ಅರಿವು ಮೂಡಿಸುವುದರ ಮೂಲಕ ಶಾಂತಿ ರೀತಿಯಿಂದ ಪ್ರತಿಭಟನೆ ನಡೆಸಿದ್ದಾರೆ. ಇದೇ ಸಂದರ್ಭದಲ್ಲಿ ಹೋರಾಟಗಾರರನ್ನು ಪೊಲೀಸರು ಬಂಧಿಸಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಆರ್.ಬಿ. ಕೊಪ್ಪದ್, ಕರವೇ ಯುವಶಕ್ತಿ ರಾಜ್ಯಾಧ್ಯಕ್ಷ ವಿಜಯ್ ಕುಮಾರ್ ಸೇರಿದಂತೆ ಇನ್ನು ಅನೇಕ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.
ಎಂಎಸ್ ಏಕೀಕರಣಕ್ಕೆ, ಶಿವಸೇನೆ ಸಂಘಟನೆಗೆ, ಮಹಾರಾಷ್ಟ್ರ ಏಕೀಕರಣಕ್ಕೆ, ಎಂಎಸ್ ಗೂಂಡಾಗಳಿಗೆ, ಎಂಎಸ್ ಗೂಂಡಾಗಳಿಗೆ, ಬೆಳಗಾಂ ಶಾಸಕರಿಗೆ, ಬೆಳಗಾಂ ಸಂಸದರಿಗೆ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಎಂಎಸ್ ಗೂಂಡಾಗಳಿಗೆ, ಎಂಎಸ್ ಗೂಂಡಾಗಳಿಗೆ, ಶಿವಸೇನೆ ಏಕೀಕರಣಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಂಎಸ್ ಗೂಂಡಾಗಳಿಗೆ, ಶಿವಸೇನೆ ಆಡಳಿತಕ್ಕೆ, ಮಹಾರಾಷ್ಟ್ರ ಏಕೀಕರಣಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಬೆಳಗಾಂ ಶಾಸಕರಿಗೆ, ಬೆಳಗಾಂ ಸಂಸದರಿಗೆ, ಬೆಳಗಾಂ ಸಚಿವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಂಎಸ್ ಗೂಂಡಾಗಳಿಗೆ, ಎಂಎಸ್ ಗೂಂಡಾಗಳಿಗೆ, ಶಿವಸೇನೆ ಆಡಳಿತಕ್ಕೆ, ಮಹಾರಾಷ್ಟ್ರ ಏಕೀಕರಣಕ್ಕೆ, ಶಿವಸೇನೆ ಸಂಘಟನೆ, ಶಿವಸೇನೆ ಸಂಘಟನೆ, ಎಂಎಸ್ ಗೂಂಡಗಳು, ಎಂಎಸ್ ಗೂಂಡ ಸಂಘಟನೆ, ಎಂಎಸ್ ಗೂಂಡ ಸಂಘಟನೆ, ಎಂಎಸ್ ಏಕೀಕರಣಕ್ಕೆ, ಎಂಎಸ್ ಏಕೀಕರಣ ಬೇಕೇ ಬೇಕು, ಬೇಕೇ ಬೇಕು. ಎಂಎಸ್ ಗೂಂಡಗಳಿಗೆ, ಎಂಎಸ್ ಗೂಂಡಗಳಿಗೆ, ಎಂಎಸ್ ಗೂಂಡಗಳಿಗೆ, ಶಿವಸೇನೆ ಗೂಂಡಗಳಿಗೆ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಎಂಇಎಸ್ ಗೂಂಡಾಗಳಿಗೆ, ಬೆಳಗಾವಿ ಶಾಸಕರಿಗೆ, ಬೆಳಗಾವಿ ಶಾಸಕರಿಗೆ, ಬೆಳಗಾವಿ ಸಚಿವರಿಗೆ, ಬೆಳಗಾವಿ ಸಂಸದರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲುವರೆಗೆ ಹೋರಾಟ?